ಮೇ 8ರಿಂದ 10ರವರೆಗೆ ಬಸವ ಜಯಂತಿ ಆಚರಣೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮೇ 8ರಿಂದ ಮೇ 10ರವರೆಗೆ ಹುಬ್ಬಳ್ಳಿ ನಗರದ 3000 ಮಹಾಸಂಸ್ಥಾನ ಮಠದಲ್ಲಿ ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸಂಭ್ರಮದ ಬಸವ ಜಯಂತಿ ಉತ್ಸವ ಆಚರಿಸಲು ವೀರಶೈವ ಸಂಘಟನಾ ಸಮಿತಿ ಅಧ್ಯಕ್ಷರುಗಳು ಹಾಗೂ ಇನ್ನಿತರರು ನಿರ್ಧರಿಸಿದ್ದಾರೆ. ಕಾರ್ಮಿಕರಿಗೆ ಕಿಟ್ ವಿತರಣೆ ಮತ್ತು ವಿದ್ಯಾರ್ಥಿಗಳಿಗೆ ಅಗತ್ಯವಾದ ಪಠ್ಯಪುಸ್ತಕ, ಲೇಖನಿ ಸಾಮಗ್ರಿಗಳನ್ನು ವಿತರಿಸಲಾಗುವುದು. ಹಾಗೆ ಸಮಿತಿ ಅಧ್ಯಕ್ಷರಾಗಿ ಪ್ರವೀಣ್ ಕಟ್ಟಿ ಅವರನ್ನ ಆಯ್ಕೆ ಮಾಡಲಾಗಿದ್ದು, ಮಹಿಳೆಯರಿಂದ ಸಾಂಸ್ಕೃತಿಕ ಹಾಗೂ ಮಕ್ಕಳಿಗಾಗಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಬಸವ ಜಯಂತಿ ಅಂಗವಾಗಿ ದಿನಾಂಕ 10ರಂದು ಮುಂಜಾನೆ 8:30ಕ್ಕೆ ಗ್ಲಾಸ್ ಹೌಸ್ನಲ್ಲಿರುವ ಶ್ರೀ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ, ಸಂಜೆ 4:30 ಗಂಟೆಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀ ಜಗಜ್ಯೋತಿ ಬಸವೇಶ್ವರ ಭವ್ಯ ಮೆರವಣಿಗೆ ಶ್ರೀ ಮಠದಿಂದ ಹೊರಟು ದಾಜಿಬಾನ್ಪೇಟ್, ಹೊಸಮೇದಾರೋಣಿ, ದುರ್ಗದ ಬೈಲು, ಬೆಳಗಾವಿ ಗಲ್ಲಿ, ಮಹಾವೀರ್ ಗಲ್ಲಿ ಮುಖಾಂತರ ಶ್ರೀಮಠಕ್ಕೆ ಬರುವುದು. ನಂತರ ಶ್ರೀಮಠದಲ್ಲಿ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚನ್ನಬಸಪ್ಪ ಧಾರವಾಡ ಶೆಟ್ಟರ್, ಅಂದಾನಪ್ಪ ಹರ್ದಾರಿ, ಅಶೋಕ್ ಮಿಶಿ, ನವೀನ್ ಕುದ್ರಿ, ಈರಪ್ಪ ಎಮ್ಮಿ ಇನ್ನಿತರರು ಉಪಸ್ಥಿತರಿದ್ದರು.
ಶ್ರೀ ಗುರು ಬಸವ ಲಿಂಗಾಯ ನಮಃ. 3000 ಮಠದ ಆವರಣದಲ್ಲಿ ಈ ಸರ್ತಿ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾಗಿ ನನ್ನನ್ನು ನೇಮಕ ಮಾಡಿದ ವೀರ ಸಂಘ ಸಂಘಟನಾ ಸಮಿತಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ 8, 9, 10 3000 ಮಠದ ಆವರಣದಲ್ಲಿ 8ನೇ ತಾರೀಕಿಗೆ ಮುಂಜಾನೆ ಶಟಸ್ಥಲ ಧ್ವಜಾರೋಹಣ, ಅದೇ ದಿನ 4 ಗಂಟೆಗೆ
ಧ್ವಜಾರೋಹಣ. ಬೈಕ್
ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದೆ. ಅದು 3000 ಮಠದಿಂದ Channamma circle, Ambedkar circle, Ambedkar circle ಅಂದರೆ ಸೀದಾ ದುರ್ಗದ ಬೈಲ್, ದುರ್ಗದ ಬೈಲಿಂದ ಮತ್ತು 3000 ಮಠ ಆವರಣದಲ್ಲಿ ವಾಪಸ್ ಸೇರುವ ನಿರ್ಧಾರ ಆಗಿದೆ.
ದುರ್ಗ 3000 ಶೇರ್ವಾನಿ 6:30
6:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬಸವಣ್ಣ ನೃತ್ಯರೂಪ ಹಾಗೂ ಸಂಗೀತ ಕಾರ್ಯಕ್ರಮ, ಅದೇ ರೀತಿ ಮತ್ತೊಂದು 2-3 ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ.
ನೃತ್ಯರು ಸಂಗೀತ
ಮತ್ತು 9ನೇ ತಾರೀಕಿಗೆ ಬಡವ ಮಕ್ಕಳಿಗೆ ಪಠ್ಯಪುಸ್ತಕವನ್ನು ವಿತರಣೆ ಮಾಡುತ್ತಾ ಇದ್ದೇವೆ.
ವಿತರ
ಅದೇ ರೀತಿ ಸಾಯಂಕಾಲ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು 3000 ಮಠದ ಆವರಣದಲ್ಲಿ ಜರುಗುವುದು. ಅದೇ 10ನೇ ತಾರೀಕು ಬಸವ ಜಯಂತಿ ಇದ್ದ ದಿವಸ ಮುಂಜಾನೆ 8:30ಗೆ ಬಸವ ಪುತ್ಲಿಗೆ ಮಾಲಾರ್ಪಣೆ, ಹಾಗೆ 4:30ಗೆ ಭವ್ಯ ಮೆರವಣಿಗೆ ಸಕಲ ವಾದ್ಯ ಹಾಗೂ ಕಲಾತಂಡದಿಂದ ಭವ್ಯವಾದ ಮೆರವಣಿಗೆ 3000 ಮಠದ ಆವರಣದಿಂದ ಚಾಲನೆ ಆಗುತ್ತೆ.
ಮಾನವ ಸಕಲ ವಾದ್ಯಗಳು ಕಲಾ ತಂಡಗಳು.
ಆಗಿ 3000 ಮಠದಲ್ಲಿ ನಮ್ಮ ವೀರಶೈವ ಸಂಘಟನಾ ಸಮಿತಿ ವತಿಯಿಂದ ನಡೆಯುವಂಥ ವಿಜೃಂಭಣೆಯ ಒಂದು ಬಸವ ಜಯಂತಿಯ ಅಧ್ಯಕ್ಷರಾಗಿ ಪ್ರವೀಣ್ ಕಟ್ಟಿಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಏನು ಬರುವ 10ನೇ ತಾರೀಕಿನ ದಿನ ಏನು ಬಸವ ಜಯಂತಿ ಇದೆಯಲ್ಲ, ಆ ಸಂಜೆ ಮುಂದೆ 6, 6:30ರಿಂದ 4:30ಗೆ ನಮ್ಮ ಎಲ್ಲ ಮುಖಂಡರ ಸಮೇತ ಗುರುಗಳ ಹಸ್ತದಿಂದ ಆ ಒಂದು ಕಾರ್ಯಕ್ರಮ ನೆರವೇರ್ತದೆ. ಸರಿ ಸುಮಾರು ಒಂದು 2000 ಜನ ಕೂಡುವ ಒಂದು ಸಂಭವ ಇದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಎಲ್ಲರಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಮ್ಮ ಒಂದು ಮಿತ್ರ ವೃಂದದಿಂದಲೂ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ತಾ ಇದ್ದೀನಿ.
ಈಗ ಯಾರ್ಯಾರು ಮುಖಂಡರು ಅಂದ್ರಲ್ಲ, ಯಾರ್ಯಾರು ಸೇರ್ತಾರೆ?
ಮುಖಂಡರಂದರೆ ನಮ್ಮ 3000 ಮಠದ ಜಗದ್ಗುರುಗಳನ್ನು ಹಿಡಿದು ಎಲ್ಲ ರಾಜಕೀಯ ವ್ಯಕ್ತಿಗಳನ್ನು ನಾವು ಕರೆಸ್ತೀವಿ.
ಸರ್ವ ಪಕ್ಷದವರು,
ಯಾಕಂದ್ರೆ ವರ್ಷ ಕರಿತೀವಿ, ಆ ಟೈಪ್ ಬರ್ತಾರೆ, ಬಂದು ಆ ಒಂದು ಚಾಲನೆ ಕೊಟ್ಟು ತಾವು ಮಾಡಿ ಹೋಗ್ತಾರೆ ಅಂತೇಳಿ ನಾವು ಹೇಳ್ತೇವೆ.
ಸರ್ವ ಪಕ್ಷ ಅವರು ಭಾಗ ಕೊಡ್ತಾರೆ.
ಎಲ್ಲರೂ ಭಾಗಿಯಾಗ್ತಾರೆ.
ತಮ್ಮ ಹೆಸರು?
ನನ್ನ ಹೆಸರು ಈರಪ್ಪ ಎಮ್ಮಿ, ವೀರಶೈವ ಸಂಘಟನಾ ಸಮಿತಿಯ ಕಾರ್ಯಾಧ್ಯಕ್ಷ.
ಬಸವಲಿಂಗಾಯ ನಮಃ. ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ 891ನೇ ಜಯಂತಿ ಉತ್ಸವ. ಪ್ರತಿ ವರ್ಷವೂ ವೀರಶೈವ ಸಂಘಟನಾ ಸಮಿತಿ 3000 ಮಠ ಹುಬ್ಬಳ್ಳಿ ಇವರು ವಿಶ್ವಗುರು ಬಸವಣ್ಣ ಜಯಂತಿಯನ್ನು ಅತಿ ಅದ್ಧೂರಿಯಾಗಿ ಆಚರಿಸುತ್ತಾ ಬಂದಿದ್ದಾರೆ. ಈ ಸಲ ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣನವರನ್ನು ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಎಂದು ನಾಮಕರಣ ಮಾಡಿದ್ದಾರೆ. ಆದ ಕಾರಣ ಪ್ರತಿ ವರ್ಷವೂ ಶ್ರೀ ವಿಶ್ವಗುರು ಬಸವಣ್ಣನ ಜಯಂತಿ ಉತ್ಸವ ಸಮಿತಿ ಎಂದು ಮಾಡಿ ಅದಕ್ಕೆ ಒಬ್ಬ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಅತಿ ಸಂಭ್ರಮವಾಗಿ ಬಸವ ಜಯಂತಿ ಆಚರಿಸುತ್ತಾ ಬಂದಿದ್ದಾರೆ. ಈ ಸಲ ನನ್ನನ್ನು ಪ್ರವೀಣ್ ಕಟ್ಟಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಅಶೋಕ್ ಮೀಸಿ ಅವರನ್ನು ನೇಮಕ ಮಾಡಿ ಅದು 8ನೇ ತಾರೀಕು ಬರುವ 8ನೇ ತಾರೀಕು ಮೇ ಮುಂಜಾನೆ 8:30ಗೆ ಘಟಸ್ಥಳ ಧ್ವಜಾರೋಹಣ, ಶಟಸ್ಥಳ ಧ್ವಜಾರೋಹಣ ನಮ್ಮ ಜಗದ್ಗುರು ಸಾನ್ನಿಧ್ಯದಲ್ಲಿ ನೆರವೇರಿದ್ದು 8:30ಕ್ಕೆ ಮುಂಜಾನೆ. 4 ಗಂಟೆಗೆ ಬೈಕ್ ರ್ಯಾಲಿ 3000 ಮಠ ಆವರಣದಿಂದ, ಮಹಿಳೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಅದೇ ದಿನ ಕಾರ್ಮಿಕರಿಗೆ ಕಿಟ್ ವಿತರಣೆ. ಹಾಗೆ ಸಾಯಂಕಾಲ 6:30ಕ್ಕೆ 3000 ಮಠದ ಆವರಣದಲ್ಲಿ ಬಸವೇಶ್ವರ ನೃತ್ಯ ರೂಪಕ, ಹಾಸ್ಯ ಸಂಜೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು 3000 ಮಠದ ಆವರಣದಲ್ಲಿ ಜರುಗುವುದು. ಅದೇ ರೀತಿ 9ನೇ ತಾರೀಕು ಮುಂಜಾನೆ ಮಹಿಳೆಯರಿಂದ ವಚನ ಸ್ಪರ್ಧೆ ಹಾಗೂ ಮಕ್ಕಳಿಂದ ಕಾರ್ಯಕ್ರಮಗಳು. ಸಂಜೆ 6:30ಗೆ ಬಸವ ಕುರಿತು ನೃತ್ಯ ವೈಭವ ನೃತ್ಯ ಕಾರ್ಯಕ್ರಮ ಹಾಗೂ ಶರಣ ಬಸವಣ್ಣನವರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.